ಸರ್, ನೀವು ಬೇರೆದವ್ರಿಗೆ ಪ್ರೋಟೋಕಾಲ್ ಕೊಟ್ಟಿದ್ದು ಅದು ನಮ್ಗೆಲ್ಲಾ ಯೂಸ್ ಆಗ್ತಿದೆ ಸರ್. ಆಮೇಲೆ ಇಲ್ಲಿ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಕಿವಿ ಕೇಳ್ಸೋದಾಗ್ಲಿ, ಆಮೇಲೆ ಬ್ಯಾಕ್ ಪೇನ್ ಇದ್ದವ್ರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಸರ್, ಆರಾಮಾಗಿದ್ದಾರೆ ಸರ್. ನನ್ ಮಗ ಒಂದ್ 2 ವರ್ಷ ಇದ್ದಾಗ ಬಂದಿದ್ದು ಸರ್, ಈಗ 10-12 ವರ್ಷ ಆಯ್ತು ನನಗ ರನ್ನಿಂಗ್ ನೋಸ್ ಆಗಿ. ಅಷ್ಟು ನಾ ಕಷ್ಟ ಪಡ್ತಿದ್ದೆ ರೀ, ಬ್ರೀತಿಂಗ್ ಪ್ರಾಬ್ಲಮ್ ಐತಿ ಸರ್. ಇದು ಪರ್ಪಲ್ ಕಲರ್ ಹಚ್ಚೋದ್ರಿಂದ ನನಗ ಬ್ರೀತಿಂಗ್ ಪ್ರಾಬ್ಲಮ್ ಫುಲ್ ಕಡಿಮೆ ಐತಿ ಸರ್. ನಾನು ಬಾಳ ಖುಷಿ ಐತಿ ಸರ್. ಎಷ್ಟೆಲ್ಲಾ ಬಾಂಬೆ, ಬೆಳಗಾವ, ಬೆಂಗಳೂರು ಈ ತರ ಎಲ್ಲಾ ಹಾಸ್ಪಿಟ್ಲ್ ತೋರ್ಸಿದ್ದೆ ಸರ್. ಏನು ಇಲ್ಲ ಅಂದ್ರೆ 1-1.5 ಲಕ್ಷ ನಾ ಖರ್ಚು ಮಾಡಿದ್ದೀನಿ ಸರ್. ಆದ್ರೆ ಈ ಪರ್ಪಲ್
ಇಲ್ಲಿ ಎಷ್ಟು ಖರ್ಚು ಮಾಡಿದ್ರ? 150 ರೂಪಾಯಿ ಸ್ಕೆಚ್ ಪೆನ್ಗೆ. ಭಾರತಿ ಪ್ರಶಾಂತ್ ಅವ್ರು ಏನು ತಮ್ಮ ಅನುಭವನ ಹಂಚ್ಕೊಂಡ್ರಲ್ಲ, ಆ ತರ ಸಾವಿರಾರು ಅನುಭವಗಳು, ಒಂದು ಎರಡಲ್ಲ ಸಾವಿರಾರ ಫೀಡ್ಬ್ಯಾಕ್ಸ್ ನನ್ ಕಿವಿಯಾರ ಕೇಳಿದ್ದೀನಿ. ಜಸ್ಟ್ ಕಲರ್ಸ್, ಬೇರೆ ಏನಿಲ್ಲ. ಗೊತ್ತಿಲ್ಲದೆ ಇರೋರು ಏನ್ ಕೈಯ ಕಲರ್ ಹಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತಾರೆ. ಬಟ್ ಒಂದ್ಸತಿ ಅವ್ರಿಗೆ ಕಲರ್ ಹಚ್ಚಿ ರಿಸಲ್ಟ್ ಕೊಡಿ, ಆಮೇಲೆ ಅದೇನಂತಾರಲ್ಲ ಹಳ್ಳಿ ಭಾಷೆನಲ್ಲಿ ಬಾಲದ ತರ ನಿಮ್ಮಿಂದನೇ ಇರ್ತಾರೆ ಅವರು, ಆ ರೇಂಜಿಗೆ ರಿಸಲ್ಟ್ ಬರುತ್ತೆ.
ಸರ್ ಬಿಜಾಪುರ ಹತ್ರ ಬಸವನ್ ಬಾಗೇವಾಡಿ ಸರ್. ಇವತ್ತು ಫಸ್ಟ್ ಟೈಮ್ ನಿಮ್ ಜೊತೆ ಮಾತಾಡತ್ತೀನಿ ಸರ್, ಬಾಳ ಖುಷಿ ಆಯ್ತು ಸರ್, ಬಾಳ ಖುಷಿ ಆಯ್ತು.
Thank you, thank you. ಹೇಳಿಮಾ, ಏನ್ ಪ್ರೋಟೋಕಾಲ್ ಬೇಕು ನಿಮ್ಗೆ ಎಮರ್ಜೆನ್ಸಿಗೆ?
ನಮ್ ಮನಿ ಪಕ್ಕದವ್ರು ಸರ್ ಇವ್ರು. ಇವ್ರದು ತಮ್ಮ 46-48 ವರ್ಷ ರೀ ಸರ್. ಅವ್ರಿಗೆ ಶುಗರ್ ದಿಂದ ರೆಟಿನೋಪತಿ ಆಗಿ ಅದು ಕಣ್ಣೊಳಗೆ ಏನೋ ನರ ಬ್ಲಾಸ್ಟ್ ಆಗಿ ರಕ್ತ ಸ್ರಾವ ಆಗಿದಂತ್ರಿ ಸರ್.
ಎಡಗಣ್ಣ ಬಲಗಣ್ಣ?
ಎಡಗಣ್ಣಂತ್ರಿ ಸರ್.
ಎಡಗಣ್ಣ ಅಂದ್ರೆ ಎಡಗೈ ತೋರು ಬೆರಳಿಗೆ ಎರಡನೇ ಜಾಯಿಂಟ್ ಪಿತ್ತ ಜಾಯಿಂಟ್ ಗೆ ಒಂದು ಯೆಲ್ಲೋ ಕಲರ್, ಇನ್ನೊಂದು ಸ್ಕೈ ಬ್ಲೂ ಕಲರ್, ಇವೆರಡು ಕಲರ್ ರಿಂಗ್ ಹಾಕಿಮ್ಮ.
Yellow colour, sky blue colour sir.
Sky blue colour correct ಆಗಿ 2 ವಾರ ಹಾಕಿ ಸಾಲ್ವ್ ಆಗುತ್ತೆ.
ಸರ್, ನೀವು ಬೇರೆದವ್ರಿಗೆ ಪ್ರೋಟೋಕಾಲ್ ಕೊಟ್ಟಿದ್ದು ಅದು ನಮ್ಗೆಲ್ಲಾ ಯೂಸ್ ಆಗ್ತಿದೆ ಸರ್. ಆಮೇಲೆ ಇಲ್ಲಿ ಅಕ್ಕಪಕ್ಕದವ್ರಿಗೆ ಸ್ವಲ್ಪ ಕಿವಿ ಕೇಳ್ಸೋದಾಗ್ಲಿ, ಆಮೇಲೆ ಬ್ಯಾಕ್ ಪೇನ್ ಇದ್ದವ್ರಿಗೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದೀನಿ ಸರ್, ಆರಾಮಾಗಿದ್ದಾರೆ ಸರ್. ಇಲ್ಲ ಸರ್, ನಾನು TEM student sir. Auricular ಥೆರಪಿನೂ ಮಾಡಿದೀನಿ, ಸದ್ಯ ಕಲರ್ ಥೆರಪಿಗೂ ಜಾಯ್ನ್ ಆಗಿದ್ದೀನಿ ಸರ್. ಸರ್, ನಾನು ಬಾಳ ಅಂದ್ರ ಎಲ್ಲಾ ರೋಗಗಳು ನನ್ಗೆ ಅದಾವೇನಂತೇಳಿ ಅನ್ನಾಕತ್ ಬಿಟ್ಟಿದ್ದೆ ರೀ ಸರ್. ಅಷ್ಟೊಂದು ನನ್ಗ ರೋಗಗಳ ಸರಮಾಲೆನೇ ರೀ ಸರಿ. ಅಂದ್ರೆ ರನ್ನಿಂಗ್ ನೋಸು ಜಾಸ್ತಿ ಇತ್ತು, ಆಮೇಲೆ ಶುಗರು ಅದರಿ ಸರ್ ನನಗ. ಹಿಂಗಾಗಿ ಏನಪ್ಪಾ ಲೈಫ್ ತನಂಗಾಗಿ ಬಿಟ್ಟಿತ್ತು ಸರ್ ನನ್ಗ. ರನ್ನಿಂಗ್ ನೋಸ್ ನನ್ ಮಗ ಒಂದ್ 2 ವರ್ಷ ಇದ್ದಾಗ ಬಂದಿದ್ದು ಸರ್, ಈಗ 10-12 ವರ್ಷ ಆಯ್ತು ನನಗ ರನ್ನಿಂಗ್ ನೋಸ್ ಆಗಿ. ಅಷ್ಟು ನಾ ಕಷ್ಟ ಪಡ್ತಿದ್ದೆ ರೀ, ಬ್ರೀತಿಂಗ್ ಪ್ರಾಬ್ಲಮ್ ಐತಿ ಸರ್. ಇದು ಪರ್ಪಲ್ ಕಲರ್ ಹಚ್ಚೋದ್ರಿಂದ ನನಗ ಬ್ರೀತಿಂಗ್ ಪ್ರಾಬ್ಲಮ್ ಫುಲ್ ಕಡಿಮೆ ಐತಿ ಸರ್. 3 ಮಂತ್ಸ್ ಆಯ್ತು ಸರ್ ನಾನು ಪರ್ಪಲ್ ಹಚ್ತಾ ಇದ್ದು.
ಸೂಪರ್ ಅಲ್ಲ.
ನಾನು ಬಾಳ ಖುಷಿ ಆಯ್ತು ಸರ್. ಎಷ್ಟೆಲ್ಲಾ ಬಾಂಬೆ, ಬೆಳಗಾವ, ಆಮೇಲೆ ಬೆಂಗಳೂರು ಈ ತರ ಎಲ್ಲಾ ಹಾಸ್ಪಿಟ್ಲ್ ತೋರ್ಸಿದ್ದೆ ಸರ್. ಏನು ಇಲ್ಲ ಅಂದ್ರೆ 1-1.5 ಲಕ್ಷ ನಾ ಖರ್ಚು ಮಾಡಿದ್ದೀನಿ ಸರ್. ಆದ್ರೆ ಈ ಪರ್ಪಲ್
ಇಲ್ಲಿ ಎಷ್ಟು ಖರ್ಚು ಮಾಡಿದ್ರ? 150 ರೂಪಾಯಿ ಸ್ಕೆಚ್ ಪೆನ್ಗೆ.
ಹೌದು ಸರ್, ಬಾಳ ಅಂದ್ರೆ ಬಾಳ ಖುಷಿ. ಅಂದ್ರೆ ಬ್ರೀತಿಂಗ್ ಪ್ರಾಬ್ಲಮ್ ಅಷ್ಟ ಆಗ್ತಿತ್ತು ಸರ್ ನನಗ್ರಿ.
ಇಲ್ಲಮ್ಮ, ಇದ್ರಲ್ಲಿ ರಿಸಲ್ಟ್ ಇದೆ.
ಅದೊಂದು ಕಡಿಮೆ.
ಇದ್ರಲ್ಲಿ ರಿಸಲ್ಟ್ ಇರೋದ್ರಿಂದ ಇದನ್ನ ಮನೆ ಮನೆಗೆ ತಲುಪಿಸ್ಬೇಕು ಅಂತಾನೆ ಬಸವ ಅಕಾಡೆಮಿ ಕೆಲಸ ಮಾಡ್ತಾ ಇರೋದು.
ಹೌದ್ ಸರ್, ಇನ್ನೊಂದ್ ಫೀಡ್ಬ್ಯಾಕ್ ಹೇಳ್ಬೇಕಿತ್ತು ಸರ್.
ಹೇಳಿಮ್ಮ.
ಸರ್, ನನ್ಗ ಒಂದ್ 8-10 ವರ್ಷದ ಹಿಂದ್ಗಡೆ ನನಗ ಇದು ಕಿವಿ ಒಳಗ್ ಹೋಲ್ ಆಗಿದ್ದು ಗೊತ್ತಾಯ್ತು ಸರ್. ಕಿವಿ ಸ್ವಲ್ಪ ಕಡಿಮೆ ಕೇಳಿಸ್ತಿತ್ತು. ಅವಾಗ ನನ್ಗ ಅದ್ರ ಬಗ್ಗೆನೇ ನಾನು ಅಷ್ಟ್ ವಿಚಾರ ಮಾಡಿರ್ಲಿಲ್ಲ. ನೀವು ನನಗ್ ಅಂದಿದ್ರಿ ಶುಗರ್ ಸಲುವಾಗಿ ಸ್ವಲ್ಪ ಇದು ಕಲರ್ ಹಚ್ಕೊಳ್ದು, ಇಲ್ಲಿ ಬ್ಲಾಕ್ ಕಲರ್ ಹಚ್ಕೊಳ್ದು, ಇದು ಸ್ವಲ್ಪ ಮಸಾಜ್ ಮಾಡ್ಕೊಳ್ದು, ಇದೆಲ್ಲ ಆರಿಕ್ಯುಲರ್ ಥೆರಪಿ ಆದ ಕೂಡಲೇ ನಾನು ಸ್ವಲ್ಪ ಮಾಡಿದ್ದೆ ರೀ ಸರ್. ಅದು 2 ಡೇಸ್ ಬ್ಯಾಕ್ ಅಷ್ಟೇ ನಾನು ಸುಮ್ನೆ ಹಿಂಗ್ ಕ್ಲಾಸ್ ನಿಮ್ ಕೇಳ್ಬೇಕಾದ್ರೆ ಈ ಕಿವಿ ಮುಚ್ಕೊಂಡು ಈ ಕಿವಿ ಕೇಳಿಸ್ತಿರ್ಲಿಲ್ಲ ನನಗ. ಸುಮ್ನೆ ಹಿಂಗ್ ಮಾಡ್ದೆ, ಆಮೇಲೆ ಕೇಳ್ಸಕತ್ತ ನಿಮ್ ಧ್ವನಿ. ನನಗೇನೋ ಒಂಥರ ಮ್ಯಾಜಿಕ್ ಆದಂಗ ಐತ್ ಸರ್. ಅದು ಹೋಲ್ ಬಿಟ್ಟು ಕೇಳ್ಸಲ್ಲ ಸರ್, ಅಂದ್ರು ಈಗ ಕೇಳ್ಸಾಕತ್ ಬಿಟ್ಟದ.
ಸೂಪರ್.
2 ತಿಂಗಳು ನನ್ ಕಂಟಿನ್ಯೂಸ್ ಅದು ಕಲರ್ ಹಚ್ಕೊಂಡಿದ್ರಿಂದ ಆಯ್ತು ಅಥವಾ ಮಸಾಜ್ ಮಾಡಿದ್ರಿಂದ ಆಯ್ತು ಗೊತ್ತಾಗ್ಲಿಲ್ಲ ಸರ್ ನನಗೆ. ಆದ್ರೆ ಈಗ
ಇಲ್ಲಮ್ಮ, ಇವಾಗ ಒಂದು ಅಡ್ವಾಂಟೇಜ್ ಏನ್ ಗೊತ್ತಾ ಕಲರ್ ಥೆರಪಿದು, ಇದು ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಅಂತೀವಿ. ಅಂದ್ರೆ ನಾನಿಲ್ಲಿ ಒಂದು ಸ್ಕೈ ಬ್ಲೂ ಡಾಟ್ ಹಾಕಿದ್ರು it's not only for one organ, it works for whole body. So ನೀವು ನೋಸ್ ಬ್ಲಾಕ್ ಅಂತ ತಗೊಂಡಿರ್ತೀರಾ, ಬ್ಲಡ್ ಶುಗರ್ ಕಡಿಮೆ ಕಂಟ್ರೋಲ್ ಮಾಡ್ಬೇಕಂತ ಹಾಕಿರ್ತೀರಾ, ಅದು ಬೇರೆ ಬೇರೆ ವಿಧಗಳಲ್ಲಿ ಬೇರೆ ಬೇರೆ ಆರ್ಗನ್ ಸ್ಟ್ರೆಂಥನ್ ಮಾಡುತ್ತೆ. ನನ್ ಪ್ರಕಾರ ನಿಮ್ಗೆ ಕೆಲವು ತಿಂಗಳಾದ್ಮೇಲೆ ಮೆಡಿಸಿನ್ ಅವಶ್ಯಕತೆನೂ ಬರಲ್ಲ, ಅಷ್ಟು ಸ್ಟ್ರಾಂಗ್ ಆಗುತ್ತೆ ಬಾಡಿ.
ಓಕೆ ಸರ್, ಬಹಳ ಖುಷಿ ಆಗ್ತದೆ ಸರ್. ಇದು ಜೀವನಾನ ಏನಪ್ಪಾ ತನಂಗ ಆಗ್ಬಿಟ್ಟಿತ್ತು ಸರ್. ನಾನು ನಿಜವಾಗ್ಲೂ ಹೇಳ್ತೀನಿ, ಅಷ್ಟು ರೋಗ ರೋಗ ಆಗ್ಬಿಟ್ಟಿತ್ತು ಸರ್ ನನ್ಗೆ.
ಇವಾಗ ಹೆಂಗಿದ್ದೀರಾ?
ಈಗ ಸರ್ ಸೂಪರ್ ಸರ್. ನನ್ಗ ಅಂದ್ರ ಯಾವಾಗಾದ್ರೂ ಸ್ವಲ್ಪ ಆಯಿಲಿ ಫುಡ್ ತಿಂದಾಗ ಮತ್ತೆ ಸ್ವಲ್ಪ ನನಗ ರನ್ನಿಂಗ್ ನೋಸ್ ಆಗ್ತಿತ್ತು ಸರ್ ಮೊದ್ಲಿನ್ಕಿಂತ.
ಆಯಿಲಿ ಫುಡ್ ತಿಂದಾದ್ಮೇಲೆ ರನ್ನಿಂಗ್ ನೋಸ್ ಆಗ್ತಿದೆ ಅಂದ್ರೆ ಆಯಿಲ್ ನ ಜೀರ್ಣ ಮಾಡೋರು ಯಾರು? ಲಿವರ್. ಸರಿ, ಸಿಂಪಲ್. ಈ ಲಿವರ್ ರಿಫ್ಲೆಕ್ಸ್ ಪಾಯಿಂಟ್ ಗೆ ಒಂದ್ 10 ಸತಿ ಪ್ರೆಸ್ ಮಾಡಿ, 10-15 ಸತಿ ಪ್ರೆಸ್ ಮಾಡಿ, ಮಾಡ್ಬಿಟ್ಟು ಒಂದಿನ ಸ್ಕೈ ಬ್ಲೂ ಕಲರ್ ಹಾಕಿ, ಓಕೆ, ಇನ್ನೊಂದ್ ದಿನ ಯೆಲ್ಲೋ ಕಲರ್ ಹಾಕಿ, ಈ ತರ.
ಸರ್.
ಇಲ್ಲ ಅದ್ರ ಸುತ್ತನೂ ಯೆಲ್ಲೋ ಕಲರ್ ಹಾಕ್ಬೋದು ಹಿಂಗೆ.
ಓಕೆ.
ಇಷ್ಟು ಮಾಡೋದ್ರಿಂದ ವಿತ್ ಇನ್ 2 ವೀಕ್ಸ್ ಅಲ್ಲಿ ನೀವು ಬಜ್ಜಿ ಬೋಂಡ ಎಲ್ಲಾ ತಿನ್ನಿ, ನೋಸ್ ಬ್ಲಾಕ್ ಬರಲ್ಲ. ಸೊ ಒಬ್ಬೊಬ್ಬರಿಗೆ ಒಂದೊಂದು ರೂಟ್ ಕಾಸ್ ಇರುತ್ತೆ. ನೋಸ್ ಬ್ಲಾಕ್, ರನ್ನಿಂಗ್ ನೋಸ್, ಒಬ್ರಿಗೆ ಸ್ಟಮಕ್, ಒಬ್ರಿಗೆ ಲಿವರ್, ಒಬ್ರಿಗೆ ಲಂಗ್ಸ್, ಒಬ್ರಿಗೆ ಕಿಡ್ನಿ ಮೆರಿಡಿಯನ್. ಈ ತರದಲ್ಲಿ ಈ ಕಲರ್ ಥೆರಪಿನಲ್ಲಿ ಆ ರೂಟ್ ಕಾಸ್ ಅನ್ನು ಹೆಂಗ್ ಅನಲೈಸ್ ಮಾಡ್ಬೇಕಂತ ನಾವ್ ಹೇಳ್ಕೊಡ್ತೀವಿ. Okay, welcome to color therapy. ಅದ್ಭುತ ಕಲೀರಿ. I think ನಿಮ್ ಓಣಿಯಲ್ಲಿ ನೀವು ಆಲ್ರೆಡಿ ಫೇಮಸ್ ಆಗಿದ್ರ, ನಿಮ್ ಊರೆಲ್ಲ ಫೇಮಸ್ ಆಗ್ತೀರಾ ಇನ್ಮೇಲೆ. Thank you very much, ಒಳ್ಳೇದಾಗ್ಲಿ. ಇವತ್ತು ಭಾರತಿ ಪ್ರಶಾಂತ್ ಅವ್ರು ಏನು ತಮ್ಮ ಅನುಭವನ ಹಂಚ್ಕೊಂಡ್ರಲ್ಲ, ಆ ತರ ಸಾವಿರಾರು ಅನುಭವಗಳು, ಒಂದು ಎರಡಲ್ಲ ಸಾವಿರಾರ ಫೀಡ್ಬ್ಯಾಕ್ಸ್ ನನ್ ಕಿವಿಯಾರ ಕೇಳಿದ್ದೇನೆ. ಜಸ್ಟ್ ಕಲರ್ಸ್, ಬರೇನು ಇಲ್ಲ. ಗೊತ್ತಿಲ್ಲದೆ ಇರೋರು ಏನ್ ಕೈಯ ಕಲರ್ ಹಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ ಹಂಗೆ ಹಿಂಗೆ ಅಂತಾರೆ. ಬಟ್ ಒಂದ್ಸತಿ ಅವ್ರಿಗೆ ಕಲರ್ ಹಚ್ಚಿ ರಿಸಲ್ಟ್ ಕೊಡಿ, ಆಮೇಲೆ ಅದೇನಂತಾರಲ್ಲ ಹಳ್ಳಿ ಭಾಷೆನಲ್ಲಿ ಬಾಲದ ತರ ನಿಮ್ಮಿಂದನೇ ಇರ್ತಾರೆ ಅವರು, ಆ ರೇಂಜಿಗೆ ರಿಸಲ್ಟ್ ಬರುತ್ತೆ.
Basava academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.